ಸರ್, ಕಳೆದ ಬಾರಿ ಬಂದು ಹೋಗಿದ್ರಿ, ಭೇಟಿಗೆ ಅವಕಾಶ ಸಿಕ್ಕಿರಲ್ಲ, ಏನೋ ಮಾತಾಡಿ ಹೋಗಿದ್ದೀರಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಇವತ್ತೇನೋ ಭೇಟಿ ಆದ್ರ?
ಖಂಡಿತವಾಗ್ಲೂ ಭೇಟಿ ಆಗಿದೆ ಸರ್. ಭೇಟಿ ಆದೇ ಮಾತಾಡ್ಸ್ಕೊಂಡ್ ಬಂದೆ.
ಸರ್, ಹೇಗಿದ್ದಾರೆ ಸರ್ Darshan ಸರ್?
ಏನ್
ಆರಾಮಾಗಿದೆ ಸರ್.
ಏನಾದ್ರು ಮಾತಾಡಿದ್ರ
ಏನ್ ಹೇಳಿದ್ರು?
ಕೆಲವೊಂದು ಇರುತ್ತೆ ಸರ್ ಮಾತಾಡೋದು, ಹೇಳ್ಕೊಳಕ್ಕಾಗಲ್ಲ. ಆರಾಮಾಗಿದ್ದಾರೆ.
ಸರ್? ನೆನ್ನೆ ವಕೀಲರು ಹೇಳಿದ್ರು, ಅಭಿಮಾನಿಗಳ ಬಗ್ಗೆ ಆ, ಮಾತಾಡಿದ್ರು. ಸೊ ಯಾರೋ ದುಡ್ಕಕ್ ಹೋಗ್ಬಾರ್ದು.
ಖಂಡಿತವಾಗ್ಲು ಇನ್ನ ಅದೇ ಅದೇ ಇವಾಗ ಏನ್ ನಾವು D Boss ನಾವು ಅಣ್ಣನ್ ಏನ್ ಕೂಗ್ತಿದ್ವೋ ಅದೇ ವ್ಯಕ್ತಿತ್ವದ ವ್ಯಕ್ತಿನ ಇನ್ನ ನೋಡ್ತಾ ಇದ್ವಿ. ಅವ್ರ ಅಭಿಮಾನಿಗಳು ಯಾರನ್ನೂ ಕುಗ್ಗುವಂತ ಅವಶ್ಯಕತೆನೇ ಇಲ್ಲ. ಇನ್ನ ಆ ಜೋಶಲ್ಲಿ ಅವ್ರೆ ನಮ್ಮಣ್ಣ. ಆಮೇಲೆ ಒಂದಂತ ಹೇಳಕ್ ಇಷ್ಟಪಡ್ತೀನಿ ಸರ್, ನಾನು ಹಲವಾರು ದಿನ ಹೇಳ್ಬೇಕು ಅನ್ಕೊಂಡಿದ್ದೆ. ಸುಮಾರು ಕಡೆ ಸುಮಾರು ರೀತಿ ನಮ್ದಂಗೆ ಮಾತಾಡ್ತಿಲ್ಲ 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 ಇದು ಮಾತಾಡೋ ಸನ್ನಿವೇಶ ಅಲ್ಲ. ಆಕ್ಚುಲಿ ಬೀಯಿಂಗ್ ಅನ್ ಎಜುಕೇಟೆಡ್, ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ, ಪೊಲೀಸ್ ಇಲಾಖೆ ಇದೆ, ಅದನ್ನ ಅವರು ಇದು ಮಾಡ್ತಾರೆ.
ಸರಿ, ಈ ಕಡೆ ನೋಡಿ.
ಸೊ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗ್ಬಿಡುತ್ತೆ ಅನ್ನೋದು ಇದಲ್ಲ. ತಪ್ಪಾಗಿರ್ಲಿ ತಪ್ಪಾಗಿಲ್ದೇ ಇರ್ಲಿ, ಅದು ಭಗವಂತನು ಗೊತ್ತು. ಏನ್ ಹೇಳ್ತೀನಿ ಅಂದ್ರೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡ್ಬೇಕು, ಎಲ್ಲಾ ಸಂದರ್ಭದಲ್ಲೂ ಮಾತಾಡಕ್ ಆಗಲ್ಲ. ಬಟ್ ಒಂದೊಂದು ಇವತ್ತು ಅಲ್ಲ, ಇವ ಹಿಂದಿನೂ ಆಗಿರ್ಬೋದು, ಮುಂದಕ್ಕೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು, ನಾನು Darshan ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ ಯಾವತ್ತೂ ಹಿಂಜರಿಯಲ್ಲ, ಹೆದರಿಕೆನೂ ಇಲ್ಲ ನನಗೆ. ಸೊ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ದಯವಿಟ್ಟು ಎಲ್ಲರೂ ಆರಾಮಾಗಿರಿ. ಆ ಚಾಮುಂಡೇಶ್ವರಿ ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ತೀನಿ.
ಸರ್, ಡಾಲಿ ಧನಂಜಯ ಅವರು as a ತಮ್ಮನಾಗಿ ನಾನು ಹೇಳ್ತೀನಿ, Darshan ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಿದೆ.
ಹ್ಮ್ ಹ್ಮ್ ಹೌದು
ಸೊ ಈಗ ಅದು ನ್ಯಾಯಾಲಯದಲ್ಲಿದೆ, ಕೋರ್ಟ್ ಏನು ಶಿಕ್ಷೆ ತಗೊಳುತ್ತೆ ಯಾರು ನೋಡ್ಲಿಲ್ಲ. ಆ ಬಗ್ಗೆ ನೀವೇನು ಹೇಳ್ತೀರಿ? ಯಾಕಂದ್ರೆ ಯಾರು
ಸರ್, ಖಂಡಿತ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಸರ್. ತಪ್ಪಾಗಿದ್ರೆ ಯಾರಿಗೆ ಆಗ್ಲಿ ಶಿಕ್ಷೆ ಆಗೇ ಆಗುತ್ತೆ.
ಅಂದ್ರೆ ಸ್ಪೆಸಿಫಿಕ್ ಆಗಿ ಏನಾದ್ರು ಇವಾಗ ನಿಮಗೆ ಇನ್ಪುಟ್ ಮಾಡಿದ್ರ ಅಂದ್ರೆ ಆ, ಅಭಿಮಾನಿಗಳಿಗೆ ಏನಾದ್ರು ಹೇಳಿ ಅಂತ ಹೇಳಿದಾರ ಅಥವಾ?
ಇಲ್ಲ, ಎಲ್ಲಾರ್ಗು ಅದೇ ಆರಾಮಾಗಿರಕ್ ಹೇಳಿ, ಎಲ್ಲಾರ್ಗು ಆರಾಮಾಗಿರಿ. ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ, ಏನು ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ. ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕ್ ಹೋಗ್ಬೇಡ್ರಿ ಇನ್ಮೇಲೆ ನೀವು ಹಂಗೆ ಹಿಂಗೆ ಅಂತ ಇದು ಮಾಡಿ ಕಳ್ಸಿ.
ತಾವಿಬ್ರು ಕೂಡ ತುಂಬಾ ಕ್ಲೋಸ್ ಇದ್ದವರು, ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡಿದವರು ಕೂಡ.
ಹಾ
ಆ, ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಆ, ಆ ಬಾಂಧವ್ಯ ಏನಿತ್ತು ಅದ್ರ ಬಗ್ಗೆ?
ಬೇಜಾರ್ ಅಂದ್ರೆ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಸರ್. ಸೊ ಅದೊಂದು ಬೇಜಾರಿತ್ತು, ಬಟ್ ಏನಂತ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ. ಅದ್ ನೋಡಿ.
ಸರ್, ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಮಾತಾಡಿ.
ಅಭಿಮಾನಿಗಳು ತುಂಬಾ ಜನ ಬಂದು.
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋದು. Thank you sir, ಅಷ್ಟೇ. Thank you.
Okay, thank you very much.
<laughs>